ಊಟ ಮಾಡ್ಬರ್ರಿ, ಎಲೆ ಅಡಿಕೆ ಹಾಕಿ ಬರ್ರಿ ಅಂತ ಒಂದ್ ಹೆಣ್ಣಿನ ದನಿ ಕೇಳವಲ್ ನೋಡ್ರಿ. ಈ ಮನ್ಯಾಗ ನಾ ಏನು ಪಾಪ ಮಾಡಿಟ್ಟಿನೋ ಯಪ್ಪ ಪರಮಾತ್ಮ. ನನಗೂ ತಕ್ಕಂತ ಕನ್ಯಾ ಹುಡುಕಕ್ ಸಾಕಾಗೋಷ್ಟು ಪಿತ್ತ ಪಟ್ಟಿನ್ರಿ, ಆದ್ರ ಒಂದು ಕನ್ಯಾನು ಪತ್ತೆ ಹತ್ತವಲು. ಹೋಗ್ಲಿ ನಾನು ಇದೇ ಊರಾಗ ಒಂದು ಚಂದುಳ್ ಚಲಿ ಸಿಕ್ಕಳಪ್ಪ ಅಂದ್ರ ದಕ್ಕಿಸಿಕೊಂಡು ಧಾರವಾಡ ವರ್ಗಾಯಿಸ್ಬಿಡ್ತೇನ್ರಿ. ನಮಸ್ಕಾರ ರೀ ಯಜಮಾನ್ರ.
ಇದೇನಪ್ಪ ಆಶ್ಚರ್ಯ, ಇವತ್ ನನಗೇ ನಮಸ್ಕಾರ ಮಾಡಿದ್ನಲ್ಲ. ಈ ಹುಡುಗ ಯಾರಿರ್ಬೋದು? ಬಾ ಬಾ ತಮ್ಮ ಬಾ, ದೊಡ್ಡ ಗಾಲ್ ಬಿಡಿ ಸೇತ್ತೇನು?
ಚೇ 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 ಚೇ, ನಾ ಬೀಡಿ ಸೇದಕ್ಕಿಲ್ರಿ, ಒಂದೇ ಸಿಗರೇಟ್ ಅಷ್ಟೇ ಸೇರ್ತೀನಿ ನೋಡ್ರಿ.
ತಮ್ಮ, ನೀನು ಈ ಸಿಗರೇಟ್ ಸೇದ ಅಭ್ಯಾಸ ಹೆಂಗ್ ಮಾಡಿ ಕಲ್ಕಂಡ್ಲೇನಿ?
ಮೊದ ಮೊದಲ ಬೀಡಿ ಸೇರ್ತಿದ್ದೆ, ಆಮೇಲೆ ಅಭ್ಯಾಸ ಕಲ್ತ್ ನೋಡ್ರಿ.
ತಮ್ಮ, ಅದಕ್ಕೂ ಮೊದಲು ಮತ್ತೆ ಅಭ್ಯಾಸ ಮಾಡಿದ್ಯಾ ನೀನು?
ಮಾಡಿನ್ರಿ, ಯಾಕ್ ಮಾಡಿಲ್ಲ? ನಾನು ಸಣ್ಣವಿದ್ದಾಗ ನಮ್ಮ ಅಪ್ಪ ಸೇದವ್ರ ಸುಡಿ ಬಿಂಡೆ ಸೇರ್ತಿದ್ದ ನೋಡ್ರಿ.
ಮತ್ತೆ ನೀವು ಅಪ್ಪ ಸೇದ ಸುಟ್ಟು ಬೀಡ ಕರೆ ಅಂತಿದ್ದೇನ? ಹೋಗ್ಲಿ ಬಿಡಿ, ನಮ್ ದೊಡ್ಡ ಗೋಲ್ ಬಿಡಿ. ಯಾರು ಬಾ ತಮ್ಮ, ನಿನ್ನ ಪರಿಚಯ ನನಗಿಲ್ಲಲ್ಲ.
ನಾ ನೋಡ್ರಿ ಇವ್ರಿಗೆ ಹೊಸ್ತಾಗಿ ಬಂದ್ರ ಪೊಲೀಸ್ ಕಾನ್ಸ್ಟೇಬಲ್ ನೋಡ್ರಿ.
ಓಹೋ, ಅಂದ್ರೆ ನೀವು ಪೊಲೀಸರ ಬಾ ತಮ್ಮ, ಏನ್ ಕೆಲ್ಸ ಐತಪ್ಪ? ಮತ್ತೆ ನಾನು ಪ್ರತಾಪ್ ನಡಿ ಹತ್ರ ಭೇಟಿ ಆಗ್ಲಕ್ ಹೊಂಟ್ರಿ ನೀವು?
ಹಂಗಾದ್ರ ಅವ್ರಿಗೆ ಮಕ್ಳು ಎಷ್ಟ್ ಮಂದಿ ಅದಾರ್ರಿ? ಅದ್ರಾಗ ಹೆಣ್ಣು ಮಕ್ಳು ಎಷ್ಟ್ ಮಂದಿ ಅದಾರ ಮೊದಲು ನಮ್ಗ್ ತಿಳಿಸ್ರಿ.
ಏ ಪೊಲೀಸ್, ಏನು ಮಾತಾಡ್ತಿ ನೀನಂದ್ರ? ನಮ್ಮ ದಣಿಗಳ ಹತ್ರ ಬೀಗತನ ಮಾಡಕ್ ಹೊಂಟಿ ಏನ್ ಮಗನ? ಅವರು ಅಕ್ಕಂಡ ಬ್ರಹ್ಮಚಾರಿ, ಅವ್ರಿಗಿನ್ನ ಮದುವೆ ಆಗಿಲ್ಲ ಮಗನ, ಹೇಳಕ್ ತಿಳಿತಿಲ್ಲ.
ನಾನು ಹೋಗಿ ಹೋಗಿ ಮೂರ್ತಕ್ ಮೊದಲ ಅಕ್ಕನ ಬ್ರಹ್ಮಚಾರಿ ಸುದ್ದಿ ಅದಲ್ರಿ ಮಾರಾಯ. ಮತ್ತ ನೀವು ನನ್ನ ದಣಿಗಳಂದ್ರಿ ಅಂತೀನಿ, ನೀವು ಬಾಳ ಮಂದಿ ಹೆಣ್ಮಕ್ಳು ಇರ್ಬೇಕಂತ ತಿಳ್ಕೊಂಡಿದ್ದೆ. ಹೋಗಿ ಹೋಗಿ ಆ ಸನ್ಯಾಸಿ ಸುದ್ದಿತಾರಲ್ರಿ ಮಾರಾಯ.
ತಮ್ಮ, ನೀನ್ ಏನು ಮಾತಾಡ್ತಾವ ಒಂದು ಅರ್ಥ ಆಗಲ್ದು. ಮಾತಿಗೆ ಮಕ್ಕಳು ಮರಿ ಅಂತ ಬಹಳ ವಿಚಾರಿಸ್ತಲ್ಲ ನೀನು. ಭವಿಷ್ಯ ಮಾಡಿ ಬಹಳ ಮಂದಿ ಮಕ್ಕಳು ಆಡೋದಿಲ್ಲ ಅಸ್ತ. ಯಾಕಂದ್ರ ಈಗಿನ ಕಾಲದಾಗ ಬಹಳ ಮಂದಿ ಮಕ್ಕಳಾದ್ರ ಸಂಸಾರ ಮಾಡೋದು ಬಹಳ ಕಷ್ಟ ಆತ್ಲೇ ತಮ್ಮ, ನೋಡಿಕೆ. ಹೋಗ್ಲಿ ಬಿಡಿ, ನಿನಗೆ ಎಷ್ಟು ಮಂದಿ ಅದಾರ ಬಾ ತಮ್ಮ ಮಕ್ಕಳು?
ಈ ಸುದ್ದ ಆಯ್ತ್ ನೋಡ್ರಿ ನಮ್ ಬಾಳ್ವೆ ಯಜಮಾನ್ರ. ಇವ್ ನೀವು ಸದ್ಯಕ ಒಟ್ರಿ ಕುಬ್ಸ ಕೇಳಂಗ ಆಯ್ತ್ ನೋಡ್ರಿ. ಪಕ್ಕ ನಾನು ಹಕೀಕತ್ ತಿಳ್ಕೊಂಡ್ ಮಾತಾಡ್ರಿ ನೀವು.
ಅಲ್ಲೇ ಅವನ ಇದೇ ಗೊತ್ತಮ್ಮ, ಏನು ನಿನ್ನ ಸಮಸ್ಯೆ ಏನಿದ್ರು ಹೋಗ್ಲಿ ಬಿಡು, ಏನಿದ್ರು ನಿನ್ನ ಇಚ್ಛೆ ಸ್ವಚ್ಛ ಬಿಡಿಸಿ ಹೇಳ ಅಂದ್ರ ಮುಂದೆ ನಾವು ನೀವು ಮಾತಾಡಕ್ ಅನುಕೂಲ ಆಗ್ತಪ್ಪ ತಮ್ಮ.
ಹೇಳ್ತೀನಿ ಕೇಳ್ರಿ, ನಾನಂತೂ ಒಮ್ಮೆಯೂ ಮದುವೆ ಅಲ್ಲ ಯುವಕದೀನ್ರಿ. ಮತ್ತ ಮೇಲಾಗಿ ಕೈ ತುಂಬಾ ಸಂಬಳ ತಲಕ ಸರ್ಕಾರ ನೌಕರಿನೇ ಐತ್ರಿ. ನಮ್ದು ಅಂತ ತೋರ್ಸಿಕೊಳ್ಳಕ ನಮ್ ಊರಾಗ ಸಾಕಷ್ಟು ಆಸ್ತಿನೇ ಐತ್ರಿ. ಇದ್ರ ಮ್ಯಾಲ ನಿಮ್ ಇಷ್ಟ, ಕೊಟ್ರ ಕೊಡ್ರಿ, ಬಿಟ್ರ ಬಿಡ್ರಿ.
ಈಗ ಅರ್ಥ ಆಯ್ತು ಬಿಡು ತಮ್ಮ, ನಿನ್ನ ಒಳಗಿನ ಎತ್ತಿಕತ್ತು. ಒಮ್ಮೆ ಮದುವೆ ಆಗಿಲ್ಲ, ನಿನ್ ಜೀವನದಾಗ ಎಷ್ಟು ಮದುವೆ ಆಗ್ಬೇಕಂತ ಮಾಡ್ಲಿ ಲಂಗನ ಮಗನ.
ನಮಗೇನು ಗೊತ್ತ್ರಿ, ಅದ ಒಮ್ಮೆ ಸತ್ತಿಲ್ಲ ಆ ಸುಳ್ಳೋಡ ಕಂಡಿಲ್ಲ. ಏನೋ ನಿಮ್ಮಂತ ಯಜಮಾನ್ರು ಊರಾಗ ಅದಾರಂತ ಅದ್ರ ಬಗ್ಗೆ ತಿಳಿಸಿಕೊಟ್ರು ಎಲ್ಲಾನು ಗೊತ್ತಾಗ್ತೈತ್ರಿ. ಹೋಗ್ಲಿ ಬಿಡ್ರಿ, ಇವ್ ಕಾಸ ನಮ್ಮ ಸಂಬಂಧಿಕರಂತ ನಿಮ್ಗೊಂದು ಮುಖ್ಯ ವಿಷಯ ಹೇಳ್ತೀನ್ರಿ, ಅದನ್ನ ನೀವು ತಪ್ಪದೆ ಪಾಲಿಸ್ಕೊಡ್ಬೇಕು ನೋಡ್ರಿ.
ಪರವಾಗಿಲ್ಲ ಹೇಳು ತಮ್ಮ, ಏನೇ ನಿನ್ನ ಸಮಸ್ಯೆ?
ಮತ್ತೇನಿಲ್ರಿ, ನಿಮಗ್ ಗುರ್ತದ ಒಂದು ಕನ್ಯಾ ಹುಡುಕಿ ಕೊಟ್ರ ನಿಮ್ಗ ಕೋಟಿ ಪುಣ್ಯ ಬರ್ತ್ ನೋಡ್ರಿ.
ಅಂದ್ರ ನನ್ನ ಹೊರ ಕನ್ಯಾ ಪತ್ತೆ ಹಚ್ಚ ದಳ ಅಂತಿದೆ ಏ ಪೊಲೀಸ್, ನಾನ್ ಯಾರು ಗೊತ್ತಾಯ್ತಿಲ್ಲ ನಿಮಗ? ಈ ಊರು ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಅಧ್ಯಕ್ಷ ಇದೀನಿ. ಹೋಗಿ ಹೋಗಿ ಆ ಕಸರ ಕೆಲಸ ಮಾಡ್ಲ ಲಂಗನ ಮಗನ.
ಏನು ನೀವು ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಅದೀರಾ? ಯಾವಾಗ ನಿಮ್ಮ ನಮ್ಮ ಹತ್ರ ಒಂದ್ ಸಲ ಕಂಪ್ಲೇಂಟ್ ಬಂದಿತ್ತು ಅಂದಾಗ ನಿಮ್ ಹೆಸರು ಏನಂದ್ರಿ ಅಲ್ರಿ?
ಸತ್ಯನಾರಾಯಣಪ್ಪ ಕುಡಗಲಿ ತಮ್ಮ.
ಈ ಪಕ್ಕ ಗೊತ್ತಾಯ್ತ್ ಬಿಡ್ರಿ. ಆ ಹುಡುಗಿ ಹೇಳಿದ ಪ್ರಕಾರ ಹುಡುಗಿ ಅಪ್ಪನೇ ಇರ್ಬೇಕು. ಹೋಗಿಲ್ರಿ, ನಿಮ್ಗೆ ಏನಾರ ಮಕ್ಳು ಮರ್ಯಾದವನ್ರಿ? ಅದ್ರಾಗ ಹೆಣ್ಣು ಮಕ್ಳು ಎಷ್ಟ್ ಮಂದಿ ಮೊದಲ ನಮ್ ತಿಳಿಸ್ರಿ.
ಅದನ್ನ ಯಾಕೆಂತ ಪೊಲೀಸ್ ಕೊನೆಗಿಡಪ್ಪ ಅನ್ಬೇಕಾಯ್ತು ನನ್ನ ಹೆಸರು ಹಿಂಗ್ ಹೇಳಿ ನನ್ನ ಮಗನೇ ನೀನ.
ತಪ್ಪ ತಿಳ್ಕೊಬ್ಯಾಡ್ರಿ, ನಿಮ್ ಹೆಸರು ಬಾಳ್ ಲಾಂಗ್ ಐತಿ. ಅದಕ್ಕ ಸ್ವೀಟರ್ ಶಾಟ್ನ್ಯಾಗ ಹಿಂದಕ್ಕಿನ ಮುತ್ತಿನಂತ ಮೂರಕ್ಷಕರ್ ನೋಡ್ರಿ.
ಅದಕ್ಕೆ ನಾವು ಶೇಣತನ ಮಾಡಿ ಮುಂದಿನ 3 ಅಕ್ಷರದ ಸತ್ಯಪ್ಪ ಅಂತ ಕರ್ಸಣಿಲ್ಲ ತಮ್ಮ. ನಾವು
ಹೋಗ್ಲಿ ಬಿಡ್ರಿ, ನಿಮ್ ಮಕ್ಳು ಎಷ್ಟ್ ಮಂದಿ ಅದ ಹೇಳ್ರಿ ನಮ್ಗೆ.
ಹತ್ತಳದಿಗೆ ತಾವು ಮುತ್ರ ಅಂತ ಎಣ್ಣ ಪೊಲೀಸ.
ಅಂತ ಹುಡುಗಿ ವಯಸ್ಸು ಎಷ್ಟ್ರಿ?
18 ತುಂಬಿ 19 ಕಾಲಿಟ್ರ ಮಗಳ ಈಗ
ಅಂತ ಗೌರ್ಮೆಂಟ್ ರೂಲ್ಸ್ ಮದಿ ವಯಸ್ಸಿಗೆ ಬಂದಳ ಅಂದಂಗ ಆತ್. ರೇ ಯಜಮಾನ್ರ, ನಮಗೂ ತಕ್ಕಂತ ಉತ್ತರ ನಿಮ್ಮ ಹತ್ರ ಐತಿ. ಸುಮ್ನೆ ನಮ್ ಜೀವ ಯಾಕೆ ತಿಂತೀರಿ ನೀವು? ನಾವು ನೀವು ಹೊಂದಿಕೊಂಡ್ರ ನಾಲ್ಕು ಮಂದಿ ಗುರಿಯರನ್ನ ಕರೆಸಿ ಮುಂದಿನ ವಿಚಾರ ಮಾತಾಡ್ಬೋದು. ಕೊಡೋ ತಗೋದ್ರಲ್ಲಿ ಸ್ವಲ್ಪ ಎತ್ತ ಕಡಿಮೆ ಆದ್ರ ನಾವು ಸುಧಾರಿಸ್ತೀವಿ. ಮತ್ ನಮಗ್ ಕನ್ಯಾ ಮನ್ಸಿಗೆ ಬರ್ಬೇಕ್ ನೋಡ್ರಿ.
ಮೆತ್ತಿಗೆ ನನ್ನ ಕೈ ಹಚ್ಚಿದಳಪ್ಪ ಪೊಲೀಸ್. ಅಂದ್ರ ನಮ್ಮ ಕೂಡ ನೀನು ಬೀಗಿತನ ಮಾಡಕತ್ತ ಮಾಡಿದೆ ಏನು? ಏ ಪೊಲೀಸ್, ನಾವ್ ಯಾರು ಗೊತ್ತೈತಿನ ಮಗಳೇ?
ಒಂದ್ ಸಲ ನಿನ್ನ ಮಗಳು ನನ್ನ ಕೈಯಾಗ ಸಿಕ್ಕಿದಳ್ರಿ ಗಂಜಿಗೇರ್ಯಾಗ, ಅವತ್ತ ಮಾಡಿದ್ರ ನಡ್ತಿತ್ತು. ಪಾಪ ಹೋಗ್ಲಿ ಹುಡುಗಿನ ಸಣ್ಣದ ನಾನ ಸುಮ್ನೆ ಬಿಟ್ಟಿನ್ರಿ.
ಏನು ನನ್ನ ಮಗಳು ಆಸೆ ನಿನ್ನ ಕೈಯಲ್ಲಿ ಸಿಕ್ಕಿದ ಅಲ್ಪ ಶಿವ ಮಾಡಿದ್ರೆ ಹೇಳ್ತಿ ತಂದಲ್ಲ, ಎಲ್ಲಿ ಕರ್ಕೊಂಡು ಹೋಗಿದ್ಲೆ ನನ್ನ ಮಗಳಿಗೆ ಇಡತಾಗೆ?
ಆಕಿ ಮ್ಯಾಗ ನಾ ಕಂಪ್ಲೇಂಟ್ ಮಾಡಕ್ ಹೋಗಿದಾರ್ರಿ, ನಾನಾ ವಾಪಸ್ ತಕೊಂಡ್ ಹೋಗ್ಲಿ ಬಿಡ ಅಂತ. ಹೋಗ್ಲಿ ಬಿಡ್ರಿ, ಇಂತ ಹೈ ಕ್ಲಾಸ್ ಹೊರ ಸಿಗಬೇಕಾದ್ರ ನಿಮ್ಗ ಅಪರೂಪ.
ತಮ್ಮ ಪೊಲೀಸ್ ಸ್ವಲ್ಪ ನಮ್ದು ಟೀಚರ್ ಅಂತ ಕೇಳ್ತಾರಪ್ಪ. ನಿನ್ನ ಕಾಕಿ ಪೊಲೀಸರು ನನ್ನ ಮಗಳು ಬಗಲ್ ಚೀಲಾಗ ಸಾಕಷ್ಟು ಮಂದಿ ಕುಂತಾರ. ನಾವು ನನ್ನ ಮಗಳ ಬಿಗರ್ ಮಿಸ್ಟರ್ ಲೆವೆಲ್ ನೋಡಿ ಮದುವೆ ಮಾಡ್ಬೇಕಂತ ಕಡೆ ವಿಚಾರ ಮಾಡ್ಕೊಂಡು ಕುಂತೀವಿ. ಸುಮ್ಮನೆ ನಮ್ ಕಾವಡ ಬಿಡಿ, ಹೋಗ್ತೀವಿ ಸರಿ.
ಯಜಮಾನ್ರ ಸ್ವಲ್ಪ ತಡ್ರಿ, ಎಷ್ಟು ಸಿಟಿಗನ ಹೊಂಟ್ರಲ್ಲ, ಹಂಗ ಸ್ವಲ್ಪ ಕಾಫಿಯಾರ.
ಮತ್ತ ನಮ್ಮ ಕಾಪಿ ಕುಡ್ಸೇನ, ಯಾಕಂದ್ರೆ ಮತ್ತೆ ನಮ್ ಬೆಣ್ಣೆ ಹಿಡಿಯಕ್ ಹೋಗ್ಬಾರ್ದವ.
ಛೇ, ನೀವು ಕಾಫಿ ಕುಡ್ಸೋದ್ ಯಾರಿಗ್ ಬೇಕಾದ್ರಿ? ನಿಜವಾಗಿ ಹೇಳ್ಬೇಕಂದ್ರ ಮಗಳು ಕೊಟ್ಟ ಮಾವನಕ್ಕಿಂತ ಹೆಚ್ಚಾಗಿ ಹಚ್ಕೊಂಡು ಮಾತಾಡ್ರಲ್ಲ, ಅದಕ್ಕೆ ನಿಮಗ್ ಕಾಫಿ ಕುಡ್ಸ್ತೀವಿ ಬರ್ರಿ ಅಂದೆ.
ಮತ್ತ ಮತ್ತ ತಂದಲ್ಲ ಕೂತು ಕಾಪಿ ಕುಡ್ಸಂದೆ. ಸುಮ್ಮನೆ ಮೆತ್ತಗ್ ಬೆಣ್ಣೆ ಹಿಡಕ್ ಹೋಗ್ಬೇಡ ತಮ್ಮ. ಸುಮ್ಮನೆ ನಮ್ ಕಾಬೇಡ, ಹೋಗ್ತೀವಿ ಬಿಡ್ತೇನೆ, ಸ್ವಲ್ಪ ದಾರಿ ಬಿಡ್ತೇವಲ್ಲ.